ಏನಪ್ಪ ಗೆಳೆಯ, ಬೆಳಬೆಳಗ್ಗೆನೆ ಪೇಪರ್ ಹಿಡ್ಕೊಂಡು ಏನೋ ಯೋಚನೆ ಮಾಡ್ತಾ ಕುಳಿತ್ಬಿಟ್ಟಿದ್ಯಾ? ಏನು ಸಮಾಚಾರ?
ಪೇಪರ್ ಓದಿದ ನಂತರ ಈ ನನ್ನ ಮನಸ್ಸಿಗೆ ತುಂಬ ಬೇಜಾರಾಗೋಯ್ತು ಕಣ.
ಬೇಜಾರಾಗಂಥ ವಿಷಯ ಪೇಪರ್ಲಿ ಏನೋ ಇದೆ?
ಯಾವಾಗ ಕುಡ್ಕ ನನ್ನ ಮಕ್ಕಳು ಕುಡ್ದ್ಗೆ ಅಂದಲ್ಲಿ ನಮ್ಮ ಕನ್ನಡ ಬಾವುಟನೇ ಎಸಾಕ್ಬಿಟ್ಟವ್ರಲ್ಲಪ್ಪ, ಅದನ್ನ ನೋಡಿ ಈ ನನ್ನ ಮನಸ್ಸಿಗೆ ತುಂಬ ಬೇಜಾರಾಯಿತು. ಅದೆಲ್ಲ ಬಿಟ್ಟಾಕು, ನೀನು ಬಂದ ವಿಷಯ ಏನು ಹೇಳು.
ಏನೋ ಅರ್ಜೆಂಟ್ ವಿಷಯ ಇದೆ, ಮನೆಗೆ ಹೋಗಿ ತಿಳ್ಕೊಂಡು ಬಾ ಅಂತ ಕಳಿಸಿದ್ರು, ಅದಕ್ಕೆ ಬಂದೆ.
ಅರ್ಜೆಂಟ್ ವಿಷಯ ಏನಿರ್ಬೋದಪ್ಪ ನನಗೆ ಗೊತ್ತಿಲ್ದಾರೆ ಅಂಥದ್ದು?
ನನಗೂ ನಿಮ್ಮ ಅಣ್ಣನ ಭೇಟಿ ಮಾಡಿದ್ಮೇಲೆ ಗೊತ್ತಾಗಿದ್ದು. ಅಂದಂಗೆ ನಿಮ್ಮ ಅಣ್ಣ ಮನೇಲಿದ್ದಾರೇನೋ?
ಮನೇಲಿ ಎಲ್ಲಿರ್ತಾನೆ ಗೆಳೆಯ? ಮಳೆ ಉಯ್ಯೋದೇ ತಡ, ಎಲ್ಲ ಶಿಕಾರಿ ಬೇಟೆ ಆಡಕ್ಕೆ ಹೋಗಿರ್ಬೇಕು ನೋಡು.
ಏನು ಶಿಕಾರಿನಾ? ಶಿಕಾರಿ ಅಂದರೆ ಪ್ರಾಣಿಗಳು ಬೇಟೆ ಆಡೋದಲ್ವಾ? ಪ್ರಾಣಿಗಳು ಬೇಟೆ ಆಡೋದು ಅಪರಾಧ ಅಲ್ವಾ ಗೆಳೆಯ?
ಪ್ರಾಣಿ ಬೇಟೆ ಎಲ್ಲ ಗೆಳೆಯ, ಎರಡು ಕಾಲು ಹೆಣ್ಣುಗಳ ಬೇಟೆ.
ಅಂದರೆ
ಎಂಡ ಕುಡಿದು ಕಂಡ ತಿಂದು 10 ಗಂಟೆ ಕಾಲೇಜ್ ಬಿಡುತ್ತೆ. ಕಣ್ಕಂಡು ಎಣ್ಣೆಕ್ಳುನ ಅಪಹರಿಸಿ ಗರ್ಭಪಾತ ಮಾಡ್ತಾನೆ, ಕೇಕೆ ಹಾಕೊಂಡು ಬಿಡ್ತಾನೆ.
ಏನೋ ಗೆಳೆಯ, ನಿಮ್ಮ ಅಣ್ಣಂಗೆ ಇಂಥ ಹುಚ್ಚು ಬೇರೆ ಇದೆಯಾ? ನೋಡ್ ಗೆಳೆಯ, ನೀನು ಅವನ ರಕ್ತ ಹಂಚ್ಕೊಂಡು ಹುಟ್ಟಿದೀಯ. ಹುಟ್ಟಿದ ಮೇಲೆ ನೀನು ಅವನ ಥರ ಈ ಥರ ನೀಚ ಕೆಲಸಕ್ಕೆಲ್ಲ ಕೈ ಹಾಕ್ಬಿಟ್ಟಿಯಾ, ಹುಷಾರು.
ಛೇ ಛೇ, ಎಂಥ ಮಾತು ಅಂತ ಆಡ್ತೀಯ ಗೆಳೆಯ. ನಾನು ನಮ್ಮ ಅಣ್ಣಿನ ಆಸರದಿಂದ ಬೆಳೆದಿರ್ಬೋದು, ಆದರೆ ನನ್ನ ಅಪ್ಪಾಜಿ ತೋರಿಸದಲ್ಲಿ ಮಾರ್ಗದಲ್ಲಿ ಬೆಳೆದವನು.
ನಿನ್ನಂಥ ಸ್ನೇಹಿತನ ಪಡೆದ ನಾನೇ ಪುಣ್ಯವಂತ. ಈ ನಿನ್ನ ಆದರ್ಶ ಗುಣಗಳು ಎಂಥ ಸಂದರ್ಭದಲ್ಲೂ ಬದಲಾಗದೇ ಇರಲಿ ಅಂತ ಆ ದೇವರಲ್ಲಿ ಬೇಡ್ಕೊಳ್ತೀನಿ.
ನಾನು ಸತ್ತಿ ಚಿತ ಏರಿದ್ರು ಈ ನನ್ನ ಆದರ್ಶ ಗುಣಗಳು ಒಂದು ಬದಲಾಗಲ್ಲ. ಬಡವರ ಕಷ್ಟ ಎಲ್ಲಾನು ಸ್ಪಂದಿಸ್ಕೊಂಡು ಅವ್ರಿಗೆ ಧರ್ಮ ಮಾಡ್ಕೊಂಡು ಹೋಗೋದೇ ಈ ನನ್ನ ಗುರಿ. ಕೋರ್ಟ್ ವಿಷಯ ಅಂತ ಬಂದರೆ ನಮ್ಮ ಬಡ ಜನಗಳಿಗೆಲ್ಲ ಸ್ವಲ್ಪ ನ್ಯಾಯ ಕೊಡಿಸಿ ಅವ್ರನ್ನ ಕಾಪಾಡ್ಕೊಳ್ಳೋದು ನಿನ್ನ ಕರ್ತವ್ಯ ಗೆಳೆಯ.
ಖಂಡಿತ ನಾನು ನಿಮ್ಮ ಅಪ್ಪಾಜಿ ಅವರ ಆದರ್ಶ ಗುಣಗಳು ನೋಡಿ ಬೆಳೆದವನು. ನಿನ್ನ ಹಾಗೆ ಎಷ್ಟೇ ಕಷ್ಟ ಬಂದರೂ ಧೃತಿಗೆಡದೆ ಕೆಲಸ ನಿಭಾಯಿಸ್ಕೊಂಡು ಹೋಗ್ತೀನಿ ಗೆಳೆಯ.
ನಮ್ಮಿಬ್ಬರ ಸ್ನೇಹ ಹೀಗೆ ಇದ್ರೆ ನಮ್ಮ ಉಲ್ಲೇನಹಳ್ಳಿ ಒಳಗೆ ಬಡವರು ಅನ್ನೋರೇ ಇರಲ್ಲ.
ಹೌದು ಕಣ, ನಾವಿಬ್ಬರು ಹೀಗೆ ಒಟ್ಟಾಗಿದ್ರೆ ನಮ್ಮನ್ನು ಎದುರಿಸೋ ಶಕ್ತಿ ಈ ಊರಲ್ಲಿ ಯಾರಿಗೂ ಇರಲ್ಲ.
ಖಂಡಿತ ಇರಲ್ಲ ಗೆಳೆಯ. ನಾವಿಬ್ರು ಒಟ್ಟಾಗಿದ್ರೆ ಬಡವರು ಅನ್ನೋರು ಇರಲ್ಲ, ಕೋರ್ಟು ಕೇಸು ಅಂತ ಅಲಿಯವರೇ ಇರಲ್ಲ. ಸರಿ ಬಾ, ನಾವಿನ್ ಹೊರಡೋಣ.
ಹಾ ಸರಿ ಗೆಳೆಯ.
ನಯನ, ಒಣಗಿದ್ದ ಘಟ ಸರ್ಪವನ್ನು ವಿಷಜಂತೆ ಕಾರಣ ಮಾಡಿರುವ ನಿನ್ನ ಮೈಯನ್ನು ಕಚ್ಚಿ ಘಾಸಿಗೊಳಿಸಲೆಂದರೆ ನನ್ನ ಹೆಸರು ಕಾಳಿಂಗ ಅಲ್ವೇ ಅಲ್ಲ. ಹಬ್ಬ ಎಂತ ಚೆಲುವು ಚಿತ್ತಾರ, ದೊಣ್ಣೆ ಎಣ್ಣೆಯಂತ ತುಟಿಗಳು, ಸೂರ್ಯನ ಕಿರಣಗಳಂತೆ ಹೊಳೆಯುವ ಫಳಫಳ ಅಂತ ಕಣ್ಣುಗಳು. ಅವಳ ಮೈ ಸಿರಿ ನೋಡಬೇಕಂದ್ರೆ ಅನುಭವಿಸುವ ಹುಚ್ಚು ಹೆಚ್ಚಾಗುತ್ತಿದೆ. ನಯನ, ನನ್ನಲ್ಲಿರುವ ದಗದಗನೆ ಉರಿಯುತ್ತಿರುವ ಪ್ರೇಮ ಜ್ವಾಲೆಯು ತಣ್ಣಗಾಗಬೇಕಂದ್ರೆ ನಿನ್ನ ದೇಹವನ್ನು ಅನುಭವಿಸಲೇಬೇಕು. ಪುಕ್ಸಟೆ,
ನಮ್ ದಣಿಗಳು ಮಾಡೋ ಒಳ್ಳೊಳ್ಳೆ ಅಳ್ಕತ್ ಕೆಲಸಗಳು ಯಾರಿಗೂ ಗೊತ್ತಾಯ್ಕಿಲ್ಲ. ಅಲ್ಲ, ತೋಟಕ್ಕೆ ಹೋಯ್ತೀನಿ ಅಂತ ಬಂದವರು ಕಾಡ್ ಮಧ್ಯೆ ಏನ್ ಗೆಣಸ್ ನೆಡ್ತಾ ಇದ್ದೀರಾ? ಏನೋ ಶೋಧನೆ ಮಾಡ್ತಾ ಇದ್ದೀರಲ್ಲ.
ಶೋಧನೆಯಲ್ಲವೋ ತಂತ್ರಗಾರಿಕೆ. ಯಾವುದಾದ್ರೂ ಅಪ್ಸರೆ ಬರ್ತಾಳ ಅಂತ ಕಾಯ್ತಾ ಕೂತಿದ್ದೀನಿ. ಯಾಕಂದ್ರೆ ನನ್ನ ದೇಹದಲ್ಲಿ ದಗದಗನೆ ಉರಿತಿರುವ ಜ್ವಾಲೆಯನ್ನು ತಣ್ಣಗಾಗಿಸಬೇಕೆಂದರೆ ಸುಂದರ ಅಪ್ಸರೆಯ ಜೊತೆ ಚಕ್ಕಂದ ಮಾಡಬೇಕು. ಅಲ್ಲೋಯ್ತಾರ ಬ್ಯೂಟಿ ಯಾವ್ದ?
ಬ್ಯೂಟಿ ಎಲ್ಲ ದಣಿ, ಅವಳೋಗೋ ದಾಟಿ ನೋಡಿದ್ರೆ ಸುಂಟ್ರು ಗಾಳಿಯೇ ಇರಬೇಕು.
ಸುಂಟ್ರಗಾಲಿಯೋ ಬಿರ್ಗಾಲಿಯೋ ಈ ಕಾಳಿಂಗ ಕಣ್ಣಿಟ್ಟ ಮುಗೀತ್. ಅದನ್ನ ಪಡೆಯದೆ ಬಿಡೋನಲ್ಲ ಈ ಕಾಳಿಂಗ. ಯಾವ್ದೋ ಇವಳು ನೋಡ್ತಾ ಇದ್ರೆ, ಇವಳು ದಾಟಿ ಹೋಗೋ ನೋಡ್ತಾ ಇದ್ರೆ ಹಬ್ಬ ಎಂತ ಚೆಲುವು, ಲಜ್ಜೆಗೆ ತಕ್ಕ ಹೆಜ್ಜೆ. ಪಾಪ ಕಲ್ಲು ದೇವರಿಗೆ ಕೈ ಮುಕ್ಕೊಂಡು ಕಷ್ಟ ನಿವಾರಣೆ ಮಾಡ್ಕೊಳಕ್ ಹೋಗ್ತಾ ಇದ್ದಾಳ ಕಣ.
ಕಷ್ಟ ನಿವಾರಣೆಗೆ ಹೋಗ್ತಾರೋ ಇಲ್ಲ ದೇವಸ್ಥಾನದಲ್ಲಿ ಪ್ರಸಾದ ಸಿಗುತ್ತೆ ಅಂತ ಹೋಗ್ತಾರೋ ನಮ್ಗೆ ಯಾಕೆ ದಣಿ?
ಲೇ ಪುಕ್ಸಟ್ಟೆ, ಈ ಕಾಡಿನ ಮಧ್ಯೆ ಮನಸ್ಸನ್ನು ಉಲ್ಲಾಸಗೊಳಿಸೋಣ ಅಂತ ಬಂದ್ರೆ ಅಪ್ಸರೆ ಮಾಯವಾದಳಲ್ಲೋ ಮಾಯಾಜಿಂಕೆ ಅಂತೆ.
ದಣಿ, ರಾಮಾಯಣದಲ್ಲಿ ಬಂಗಾರ ಜಿಂಕೆ ಬೆನ್ನತ್ತಿದ ರಾಮನ ಸ್ಥಿತಿ ಏನಾಯ್ತು ಗೊತ್ತೇ?
ಆ ರಾಮನೇ ಬೇರೆ, ಈ ಕಾಳಿಂಗನೇ ಬೇರೆ ಕಣೋ.
ಈ ಕಾಡಿನಲ್ಲಿ ನೆಲೆಸಿರುವ ದೇವತೆಗೆ ಕಂಡ ಕಂಡ ಮನೆಯವರು ತಂಡ ತಂಡವಾಗಿ ಬರುತ್ತಂತೆ ಕಾಣುತ್ತಿದೆ.
ಪ್ರತಿ ಪ್ರತಿ ಶುಕ್ರವಾರ ಬರ್ತಾರ ದಣಿ. ಅದರಲ್ಲಿ 90% 25ರಿಂದ 18ರೊಳಗೆ ಇರೋರಿ.
ಗುಲಾಬಿ ಸುತ್ತ ಮುಳ್ಳಿರ್ತೇನೋ?
ಶಿವನೇ ಶಂಲಿಂಗ್ಲ ಅರ್ಥವಾಗಿಲ್ವಲ್ಲ ದಣಿ.
ಗುಲಾಬಿ ಸುತ್ತ ಮುಳ್ಳಿರ್ತೇನೋ ಅಂದ್ರೆ ಗಂಡಂದಿರಾಗಲಿ ಮನೆಯವರಾಗಲಿ ಬರ್ತಾರಾ ಅಂತಂದೆ.
ಮಳೆ ಹೋದ್ರೆ ಬೇಟೆ ಆಡಕ್ಕೆ ಟೈಮ್ ಇರಕ್ಕಿಲ್ಲ ಅವ್ರಿಗೆ, ಇನ್ನೆಲ್ಲಿ ಬರ್ತಾರೆ ದಣಿ. ರಂಗು ರಂಗಿನ ಗುಲಾಬಿಗಳು ಮುಖಕ್ಕೆ ಮೇಕಪ್ ಹತ್ಕೊಂಡು ನೋಡಕ್ಕೆ ಮಂಗ್ ಕೈಬೇಕು ಹಂಗ್ ಬರ್ತಾರೆ.
ಲೇ ಪುಕ್ಸಟ್ಟೆ, ನಿನ್ಗಿನ್ನೂ ಅನುಭವ ಕಡಿಮೆ ಕಲ. ಈ ಹುಡುಗಿರು ದೇವಸ್ಥಾನಕ್ಕೆ ಬರೋದು ದೇವ್ರ ಮೇಲೆ ಭಕ್ತಿಯಿಂದ ಅಲ್ಲ ಕಲ.
ಮತ್ತೆ ಏನ್ ಗಂಟೆ ಹೊಡಿಯಕ್ ಬಂದಾರೆ?
ದೇವ್ರ ಮೇಲೆ ನಾಮಾಡ್ತಾ ಮನಸ್ಸೆಲ್ಲನು ಬಾಯ್ ಫ್ರೆಂಡ್ ಅಂತ ನೋಡ್ತಾ ಮೈ ಮರಿಯಕ್ ಬರ್ತಾರೆ ಕಲ. ಈ ಹುಡುಗರು ದೇವಸ್ಥಾನಕ್ಕೆ ಬರೋದು ಹುಡುಗಿರ್ ಜೊತೆ ಚಕ್ಕಂದಾಡಕ್ಕೆ ಕಲ.
ಹಂಗಾರ್ ದಣಿ, ಬೆಳಗ್ಗೆ ಹೊಸಮರಂ ಜಾತ್ರೆ ನಿಮ್ದೇ ಅನುಭವ ಅನ್ಸುತ್ತೆ.
ಛೇ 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 ಛೇ, ನಾನಂತ ಚಿಲ್ಲರೆ ಮನ್ಸಲ್ಲ ಕಲ. ಬಯಸಿದ ಬಳ್ಳಿ ಮೊಗ್ಗು ಯಾವ ತೋಟದಾದ್ರೇನು, ಅದನ್ನು ಬಳ್ಳಿಯಿಂದ ಬೇರ್ಪಡಿಸಿ ಮೂಸಿ ನೋಡಿ ಆನಂದ ಪಡುವುದೇ ಈ ಕಾಳಿಂಗನ ಚಪಲ.
ನೀವೆಷ್ಟೇ ಆದ್ರೂ ಊರ್ ಸುತ್ತ ಊರ್ ಬಸ್ವಿ ಚಪಲ ಚೆನ್ನಿಗ ರಾಯ. ಬೆಳಕೆರೆಗೆ ಬೇರೆ ಹೊಸ SI ಬಂದವ್ರಂತೆ, ಹುಷಾರೋ ದಣಿ, ಕಟ್ಗೇಟ್ ಮಾಡ್ಬಿಟ್ಟಾರೋ ನಿಮ್ ಗಿಣಿ.
ನೀನ್ ಹೋಗು, ನನ್ನಲ್ಲಿ ಉರಿತಿರುವ ಪ್ರೇಮಾಗ್ನಿಯನ್ನು ಯಾವುದಾದರೂ ಅಪ್ಸರೆ ಜೊತೆ ಇಂಗಿತ ಮಾಡಿಸ್ಕೊಂಡ್ ಬರ್ತೀನಿ.
ಸೋಲ್ಕ ನನ್ನ ಮಗನೇ, ಬೇವರ್ಸಿ ನನ್ನ ಮಗನೇ, ನನ್ನ ಲವ್ವರ್ ಜೊತೆ ಹೆಂಗೋ ಹೂ ಹಿಡ್ಕೊಂಡು ರೊಮ್ಯಾನ್ಸ್ ಮಾಡ್ತಾ ನಿಂತಿದ್ದೆ. ಶಿವ ಪೂಜೆಲ್ ಕರಡಿ ಬಿಟ್ಟಂಗ್ ಬಂದು ಡಿಸ್ಟರ್ಬ್ ಮಾಡ್ತೀವಿ ಅಯ್ಯೋಗಿ ನನ್ನ ಮಗನೇ.
ನೀನು ಒಬ್ಬನ್ಗೆ ಲವ್ವರ್ ಇರೋದು, ನನಗೂ ಅವಳೆ. ನಾನು ಅವಳನ್ನ ನೆನ್ಸ್ಕೊಂಡು ಡ್ಯೂಯೆಟ್ ಆಡ್ಕೊಂಡ್ ಬರ್ತೀರಿ. ಅದ್ಗೆಡಸ್ತಲ್ಲಪ್ಪ ಬಂದ್ಬಿಟ್ಟು ಇಲ್ಲಿ. ಆ
ಯಾರಪ್ಪ ಅವಳು? ನಾನ್ ನೋಡ್ದಿರಂತ ದರ್ಟಿ ಗರ್ಲು ಅಲ್ಲೆಲ್ಲ ಜೊಗೆ ಬಾಲ್ಟೆ.
ಮಳೆಯಲ್ಲಿ ಮಿಂದ ರತಿ ದೇವಿಯಂತೆ, ರವಿ ತೇಜದಿಂದ ಮೈದುಂಬಿ ಅಂತ ತಾವರಿ ಅಂತ ಅಪೂರ್ವ ಅಪ್ಸರೆ ಕಳವಳು. ಅವಳು ಒಯ್ಯಾರ ನೋಡ್ತಿದ್ರೆ ತಮ್ಮಣ್ಣ ಎಗ್ರಿ ಎಗ್ರಿ ಬೀಳ್ತಾನೆ.
ತಮಣ ಎಲ್ಲ ಕಾಣ್ತಾನೆ ಇಲ್ಲ?
ಕಾಣಿಕಿಲ್ಲ.
ಈ ತಳ್ಕೋ ಈ ಬಳ್ಕೋ ಆಟ ಬಿಟ್ಟು ಈ ಮಾನವಾಗಿ ಅವಳು ಯಾರು ಅಂತ ಹೇಳು.
ಹಾ, ಮುಳ್ಳಿನ ಗಿಡದಲ್ಲಿ ಮೋಡೋ ಗುಲಾಬಿ ಅಂತೆ, ಪರಿಮಳ ಸೂಸೋ ಚಂದನದಂತೆ, ಇರುಳಲ್ಲಿ ಬೆಳಗೋ ಪೂರ್ಣ ಚಂದ್ರನಂತೆ.
ಹಾ ಹಾ ಹಾ
ನನ್ನ ಬಾಯಿಗೆ
ಬೈಗೆ
LED focus light ಬೆಳಕಾಯ್ತಾಳೆ.
ಕಾಣಿ ಕಣಪ್ಪ ನಾನು. ಲೇ ರಾಜನ್ ಕಿರೀಟ ನೋಡಕ್ ಮಾತ್ರನೇ ಚಂದ, ಧರ್ಸ್ಕಂದ್ರೆ ಮುಳ್ಳುನ್ ಕಿರೀಟ ಆಯ್ತದು.
ಹಾ,
ಎತ್ತರದಿಂದ ಮುನ್ನುಗ್ಗು.
ಮೆತ್ತೆ ಕಳ, ನಮ್ಮ ಫ್ರೆಂಡ್ಸ್ ಆಗಿತ್ತು, ಸಾರ್ಥಕ ಆಯ್ತು.
ಆಯ್ತು ಸರಿ, ಅವಳು ಯಾರು ಅಂತ ಹೇಳು.
ಹಾ, ಅವಳು ಅವಳು ನನಗೆ ನಾಚಿಕೆ ಆಯ್ತಾರೆ.
ಹಾ ಲೇ ನಾಚಿಕೆ ಗೀಚಿಕೆ ಎಲ್ಲ ನಾಗೋಲ್ದಿಂದ ಆಚೆಗೆ.
ಹ್ಮ್ ಹಾ
ಈ ತಳ್ಕೊ ಬಳ್ಕೊ ಆಟ ಬಿಡು.
ಹಾ,
ಸರಿ, ಊರಿಗೆ ಬಂದವಳು ಎಲ್ಲಿಗೆ ಹೋದಳು? ಬತ್ತಾಳೆ ನೀರ್ಗೆ.
ನಮ್ ಸಾವುಕಾರ ಕೊಡೋ ಸಂಬಳ ಇಟ್ಟು ಬಟ್ಟೆಗೂ ನ್ಯಾರ ಇಲ್ಲ ಕಳಲೆ. ಬಡ್ಡಿ ಮಗ ಹಬ್ಬಕ್ಕೆ ಎರಡು ಚಡ್ಡಿ ತಗೊಳ್ಳೋ ಕಾಸು ಕೊಟ್ಟಿಲ್ಲ. ನಿನ್ಗೂ ಹಿಂದಿಲ್ಲ ಮುಂದಿಲ್ಲ, ಒಂಟಿ ಬೇವರಿಸಾಗಿದೆ.
ನಿನಗೂ ಸುತ್ತಮುತ್ತ ಕಿತ್ಕೊಂಡ್ ತಿನ್ನವೇ ನೋಡು. ಥು, ಬೇವರ್ಸಿ ನನ್ನ ಮಗನೇ. ಆ ಹಿರಿಯವ್ರು ಒಂದ್ ಗಾದೆ ಹೇಳ್ತಾರೆ, ಗಂಡಸ್ರ ಕೈಯಲ್ಲಿ ಕೂಸ್ ನಿಲ್ಲಿಕ್ಕಿಲ್ಲ, ಅಲ್ಲಿ ಕೂತಾರಲ್ಲಪ್ಪ ಹೆಂಗ್ಸ್ರು ಅವ್ರ ಬಾಯಲ್ಲಂತೂ ಬೊಟ್ಟೆ ನಿಲ್ಲಿಕ್ಕಿಲ್ಲ ಅಂತ.
ಏನಂತ? ಹಾ ಹಾ ಹೌದು.
ಹಂಗೆ ನನ್ ಬಾಳು ಗಾಳಿಗೆ ಗುದ್ದು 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 ಏನ್ ಮಾಡಿ ಏನ್ ಪ್ರಯತ್ನ.
ಹಾ ಏನ್ ನಿಮ್ಮ ಮಾವನ್ಗಡೆ ಸರ್ಕಲ್ ತಾವ್ ಕೊಚ್ಕತ್ತಿರಲ್ಲ, ನಿನ್ಗಿಂದ ಹೆಚ್ಚು ನಾನೇ ಕಿತ್ತು ಕಿತ್ತು ಗುಡ್ಡೆ ಹಾಕ್ತೀನಿ ಅಂತ.
ಇಂಕಳ ನಾಲ್ಕು ಸೀಮೆ ಹೊಸ ಕಟ್ಟಿವ್ನೆ ಅಲ್ಲೇ ಹೊಲ್ತಾವ್.
ಹಾ ಎಲ್ಲಿ? ಹಾ ಹಾ ಹಾ, ಸುರ್ದ್ಬಿಟ್ಟು.
ಬೆಳಗ್ಗೆ ಎದ್ದು ಸಗಣಿ ಸುರಿತೀನಿ, ಸುರಿದ್ಬಿಟ್ಟು ಹಾಲು ಕರೆದು ಮನೆ ಮನೆಗೆ ಹೋಗ್ತೀನಿ, ಲೀಟ್ರ್ ಗಟ್ಲೆ ಹಾಲು ಮುಂದಕ್ತೀನಿ ಲಾಲು, ಎಲ್ಲಾರು ಬಂದು ಹಾಕ್ತಾರೆ ಸನ್ಮಾನ ಸಾಲು.
ಹಾ ಹಾ, ಲವ್
ತಿಂಗಳಾದ್ಮೇಲೆ ಹೋಗಿರ್ತೀನಿ ಬ್ಯಾಂಕಲ್ಲಿ ಸಾವಿರ ಗಟ್ಲೆ ಡೀಲು.
ನನ್ಗೂ ತಕೊಡೋ ಮಾಲು, ನನ್ ಸಾವ್ಕಾರ ಹತ್ರ ಬಿಡ್ತೀನಿ ರೀಲು, ನಮ್ ಪುಕ್ಸಟೆ ಹತ್ತಿಸ್ರೆ ಹತ್ತಾನೆ ತಿರುಪತಿಗೆ ರೈಲು.
ಲೋ ಮನ್ಮಥ ರಾಜ, ಈ ಬಿಡು, ನಮ್ಮ ಅಮ್ಮನಿಗೆ ಕೊಡ್ಬೇಡ ನೀನ್ ಪಚಿತಿ, ಆಮೇಲೆ ಅವ್ರು ನೋಡ್ಬೇಕಾಯ್ತೆ ಜಯಂತಿ ಬರ್ದಿದ್ರೆ ಬತ್ತಾಳೆ ಒಯ್ ಜಯಂತಿ, ಅವ್ರ ಮಗಳಿಗೆ ಆಗುತ್ತೆ ವಾಂತಿ, ನಾನ್ ನಿನಗೆ ಮಾಡ್ಬೇಕಾಯ್ತೆ ತಿಥಿ.
ಹಾ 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 ಹಾ, ಮಾಡ್ಬಿಟ್ಟು.
ನೀನ್ ಕೆಲಸ ಮಾಡ್ಕೊಂಡು ನೆಮ್ಮದಿಯಾಗಿರು.
ಹಾ ಹಾ,
ಅಲ್ಲಿ ಹೋಯ್ತೀನಿ, ಹಸ್ಕೊಳಗೆ ಮೇವ್ ತರ್ಬೇಕು. ನಮ್ಮ ಅಪ್ಪ ಇಲ್ಲ ಕೂತಿ ಬರ್ತೀನಿ.
ವಾಲ ಏನ ಸ್ನೇಹಿತ ಅಂತ ಕೇಳಿದ್ರೆ ಇಲ್ದ ಪುರಾಣ ಏನೋ ಓದ್ಕೊ ಬಂದ ನೀನು. ಬರಾಮದೈ.